ರೈತರನ್ನ ಕೀಳು ಮಟ್ಟದಲ್ಲಿ ನೋಡುತ್ತಿರುವ ಎಸ್ಪಿ ಭೀಮಾಶಂಕರ ಹಾಗೂ ಸಚಿವ ಶಿವಾನಂದ ವಿರುದ್ಧ ಧಾರವಾಡದಲ್ಲಿ ರೈತರು ಬೀದಿಗೆ ಇಳಿದು ಪ್ರತಿಭಟನೆ ಮಾಡ್ತಿದ್ದಾರೆ. karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿ ರೈತರು ಆಕ್ರೋಶ ಹೊರಹಾಕಿದ್ದಾರೆ. ಬೆಳಗಾವಿ ಎಸ್ಪಿ ಭೀಮಾಶಂಕರ ಹಾಗೂ ಸಚಿವ ಶಿವಾನಂದ ಭಾವಚಿತ್ರಕ್ಕೆ ಸಗಣಿ ಹಚ್ಚಿ ಆಕ್ರೋಶ ಹೊರಹಾಕಲಿದೆ. ಬಳಿಕ ಇಬ್ಬರು ಭಾವಚಿತ್ರವಿರೋ ಕರಪತ್ರ ಸುಟ್ಟು ಧಿಕ್ಕಾರ ಕೂಗಿದ ರೈತರು ಆಕ್ರೋಶ ಹೊರಹಾಕಿದ್ದಾರೆ. ಬೆಳಗಾವಿ ಎಸ್ಪಿ ಭೀಮಾಶಂಕರ್ ಅವರು ರೈತರಿಗೆ ತೊಡೆ ತಟ್ಟಿ ಅವಮಾನ ಮಾಡಿದ್ದಾರೆ. ಈ ಕಡೆ ಸಚಿವ ಶಿವಾನಂದ ಪಾಟೀಲ್ ರೈತರ ಬಗ್ಗೆ ಮನಸ್ಸಿಗೆ ಬಂದಂತೆ ಹೇಳಿಕೆ ನೀಡುತ್ತಿದ್ದಾರೆ. ರೈತರು ಬರಗಾಲದ ದಾರಿ ನೋಡುತ್ತಾರೆ, ರೈತರು ಸಾಲ ಮನ್ನಾ ಆಗುತ್ತದೆ ಅಂತ ಮತ್ತೆ ಮತ್ತೆ ಬರಗಾಲ ಬರಲಿ ಎನ್ನುತ್ತಾರೆ ಎಂದು ಹೇಳಿದ್ದಾರೆ. ರೈತರೆಂದರೆ ಇವರಿಗೆ ಗೌರವ ಇಲ್ಲದಂತಾಗಿದೆ. ರೈತರನ್ನ ಇಡೀ ದೇಶ ಜಗತ್ತು ಗೌರವದಿಂದ ಕಾಣುತ್ತದೆ. ಆದ್ರೆ ಇವರಿಬ್ಬರಿಗೆ ರೈತರ ಮಹತ್ವ ಗೊತ್ತಿಲ್ಲ. ಈ ಕೂಡಲೇ ಸಚಿವ ಶಿವಾನಂದ ಪಾಟೀಲರನ್ನ ಸಂಪುಟದಿಂದ ಕೈಬಿಡಬೇಕು. ರೈತರ ವಿರುದ್ಧ ತೊಡೆ ತಟ್ಟಿದ ಎಸ್ಪಿ ಭೀಮಾಶಂಕರವನ್ನ ಅಮಾನತು ಮಾಡಬೇಕೆಂದು ಆಗ್ರಹಿಸಿದ್ದಾರೆ. ಒಂದು ವೇಳೆ ಇದರಲ್ಲಿ ನಿರ್ಲಕ್ಷ್ಯ ಕಂಡುಬಂದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ.
karnataka ರಾಜ್ಯ ರೈತ ಸಂಘಕ್ಕೆ, karnataka ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಕ್ಕೂ ರೈತರಿಗೆ ತೊಡೆ ತಟ್ಟಿದ ನಾಲಾಯಕ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರೈತರಿಗೆ ಅಪಮಾನ ಮಾಡಿದ ಬೆಳಗಾವಿ ಪೊಲೀಸ್ ವರಿಷ್ಠಾಧಿಕಾರಿಗೆ ಹೇಳಿ ಧಿಕ್ಕಾರ. ರೈತರ ಬಗ್ಗೆ ಹಗುರ ಮಾತಾಡ್ತಿರುವ ಮಂತ್ರಿಗೆ ಹೇಳಿ ಧಿಕ್ಕಾರ. karnataka ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು.
ರೈತ ವಿರೋಧಿ ಸಚಿವನಿಗೆ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಅಧಿಕಾರಿಗೆ ರೈತರನ್ನು ವಿರೋಧಿಸುವ ಅಧಿಕಾರಿಗೆ, ರೈತರನ್ನು ವಿರೋಧಿಸುವ ಅಧಿಕಾರಿಗೆ, ರೈತರ ವಿರುದ್ಧ ತೊಡೆ ತಟ್ಟುವ ಅಧಿಕಾರಿಗೆ, ರೈತರ ವಿರುದ್ಧ ತೊಡೆ ತಟ್ಟುವ ಅಧಿಕಾರಿಗೆ, ರೈತರ ಅವಮಾನ ಮಾಡುತ್ತಿರುವ ರೈತರನ್ನು ಕಿಮ್ಮತ್ತು ಕೊಡದ ಸಚಿವರಿಗೆ, ತೊಡೆ ತಟ್ಟಿದ ವರಿಷ್ಠ ಬೆಳಗಾವಿ ವರಿಷ್ಠ ಅಧಿಕಾರಿಗೆ.
ಗುಳೆಗೆ ಹೇಳಿ ಧಿಕ್ಕಾರ. ರೈತರನ್ನು ಅಪಮಾನ ಮಾಡುತ್ತಿರುವ ಅಧಿಕಾರಿಗೆ ಹೇಳಿ ಧಿಕ್ಕಾರ. ರೈತರನ್ನು ಅಪಮಾನ ಮಾಡುವ ಸಕ್ಕರೆ ಖಾತೆ ಸಚಿವ ಶಿವಾನಂದ ಪಾಟೀಲ್ಗೆ ಹೇಳಿ ಬೇಕೇ ಬೇಕು. ಎಲ್ಲಿ ತನಕ
ಬದ್ಮಾಸ್ ಭ್ರಷ್ಟ ಮಂತ್ರಿಗೆ, ರೈತರಿಗೆ ತೊಡೆ ತಟ್ಟಿದಂತ ಬದ್ಮಾಸ್ ಅಧಿಕಾರಿಗಳಿಗೆ ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ?
ಬೇಕೇ ಬೇಕು.
ನ್ಯಾಯ ಬೇಕು.
ರೈತ ವಿರೋಧಿ ನಾಲಾಯಕ್ ಮಂತ್ರಿಗೆ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ರೈತ ವಿರೋಧಿ ಸಚಿವನಿಗೆ,
ಧಿಕ್ಕಾರ, ಧಿಕ್ಕಾರ.
ರೈತರಿಗೆ ತೊಡೆ ತಟ್ಟಿದ ವರಿಷ್ಠಾಧಿಕಾರಿಗೆ,
ಧಿಕ್ಕಾರ, ಧಿಕ್ಕಾರ.
ರೈತರ ತೊಡೆ ತಟ್ಟಿದ ವರಿಷ್ಠಾಧಿಕಾರಿಗೆ,
ಧಿಕ್ಕಾರ, ಧಿಕ್ಕಾರ.
ರೈತರನ್ನು ಕೀಳಾಗಿ ಕಾಣುತ್ತಿರುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ಬೆಳೆ ವಿಮೆ ಕೊಡದ ಸರ್ಕಾರಕ್ಕೆ.
ರೈತ ವಿರೋಧಿ ಸಚಿವನಿಗೆ.
ಜನ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಬದ್ಮಾಸ್ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಾರು ಹಳಿ ಹಚ್ಚ್ರಿ, ಹಳಿ ಕೊಡ್ರಿ, ಹಳಿ ಕೊಡ್ರಿ ಅಲ್ಲಿ.
ಏ ಗುರು,
ಸ್ವಲ್ಪ ಅಡ್ಡ.
ಸರಿ ಸರಿ
ಬೇಕೇ ಬೇಕು.
ಅಲ್ಲೇ ಹೋಗದ್ ಬಿಡ್ರಿ.
ಯಾಕೆ ಗಡಿಬಿಡಿ ಮಾಡತ್ತೀರಿ?
ಆಯ್ತು ತಗೊಂತೀವ್ರಿ ನಾವು.
ಒಬ್ಬರು ಬಿಡ್ರಿ, ಆರಾಮ್ ಸಮಾಧಾನ ಸಮಾಧಾನ.
ಬಿಡ್ರಿ.
ಇರ ಯಾರು ಕರೆಸ್ತೀರಿ? ಯಾರಾದ್ರೂ ಕರೆದು ಬಿಡ್ರಿ. ಹೇಳ್ರಿ, ರೈತ ಸಂಘದವ್ರು ಹೇಳ್ರಿ.
ರೈತರು ಅಂತ ಹೇಳ್ರಿ.